Hi hello guys, welcome back to my YouTube channel. ಇವತ್ತಿನ ತಮ್ಮೇಲೆ ನೋಡಿದ ತಕ್ಷಣ ನಿಮಗೆ ಗೊತ್ತಾಗಿರುತ್ತೆ ಇವತ್ತಿನ ವ್ಲಾಗ್ ಏನಂತ. ಬನ್ನಿ ಗೈಸ್ ನೋಡೋಣ. ಯಾರೆಲ್ಲ ವಿಡಿಯೋ ನೋಡ್ತೀರೋ ಸ್ಕಿಪ್ ಮಾಡದೆ ಫುಲ್ ವಿಡಿಯೋ ನೋಡಿ. ಯಾರಿಗಾದ್ರೂ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ಯಾರಾದರೂ ನನ್ನ ವಿಡಿಯೋ ಹೊಸ್ದಾಗಿ ನೋಡೋಂಗಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೆ ಶೇರ್ ಮಾಡಿ, ಅವರು ಆದಷ್ಟು ಸ್ವಲ್ಪ ಸಪೋರ್ಟ್ ಮಾಡಲಿ. ಮತ್ತು ನಮ್ಮ ರಾಮುನು ಮಕ್ಕಳನ್ನೆಲ್ಲ ಸ್ವಲ್ಪ ಬಿಸಿಲು ಬರೋದಕ್ಕೆ ವಾಕ್ ಅಂತ ಕರ್ಕೊಬಂದೆ. ಹಾಗೆ ಸ್ವಲ್ಪ ಹನ್ನೆರಡು ಗಂಟೆ ಆಗಿತ್ತಲ್ಲ, ಇನ್ನೇನು ಮಧ್ಯಾಹ್ನಕ್ಕೆ ಅಡುಗೆ ರೆಡಿ ಮಾಡೋಣ ಅಂತೇಳಿ ಮಸ್ಕಾಯಿ ಮಾಡೋದಕ್ಕೆ ತರಕಾರಿ ಎಲ್ಲ ಕ್ಲೀನಾಗಿ ತೊಳ್ಕೊತಾ ಇದ್ದೀನಿ. ಮತ್ತು ಈಗ ಎಲ್ಲ ಕ್ಲೀನಾಗಿ ತೊಳ್ಕೊಂಡಿದ್ದಾಯ್ತು ಎಲ್ಲ ತರಕಾರಿ ಎಲ್ಲ. ಈಗ ಎಲ್ಲ ಹಚ್ಕೋಬೇಕು, ಎಲ್ಲ ಹಚ್ಕೊಂಡಿದ್ದೀನಿ ನೋಡಿ. ಮತ್ತು ಈಗ ಸಾಂಬಾರಿಗೆಲ್ಲ ರೆಡಿ ಮಾಡಿ ಇಕ್ಕಬೇಕು ಒಂದು ಸೈಡು. ಮತ್ತು ಅನ್ನ ಮುದ್ದೆ ಮಾಡಬೇಕಲ್ಲ, ಅದಕ್ಕೆ ಬೇಗ ಸಾಂಬಾರಿಗೆಲ್ಲ ಕೂಡಿಸ್ಬಿಟ್ಟು ಇಕ್ಕೋಣ ಅಂತೇಳಿ ಎಲ್ಲ ಎಲ್ಲ ಮಾಮೂಲಿ ಮಸ್ಕಾಯಿಗೆ ಏನೇನು ಬೇಕೋ ಎಲ್ಲ ಕೂಡ್ಸಿಕ್ತಾಯಿದ್ದೀನಿ. ನಾನು ಬದನೆಕಾಯಿ ಹಾಕಲಿಲ್ಲ, ನಿಮಗೆ ಬೇಕಂದರೆ ಹಾಕ್ಕೊಳ್ಳಿ, ನನಗಿಷ್ಟ ಇಲ್ಲ ನಾನು ಹಾಕ್ಕೊಂಡಿಲ್ಲ. ಮತ್ತು ಈಗ ಸಾಂಬಾರಿಗೆಲ್ಲ ಕೂಡಿಸಿದ್ದೆಲ್ಲ ಆಯಿತು. ಈಗ ನೀರು ಒಯ್ದ್ಬಿಟ್ಟು ಸ್ಟವ್ ಮೇಲೆ ಇಡಬೇಕು. ಈಗ ಒಂದು ಕಡೆ ಅಡುಗೆಗೆ ರೆಡಿ ಮಾಡಿಕೊಂಡು ಮತ್ತು ಒಂದು ಕಡೆ ಎಲ್ಲ ಅಡುಗೆ ಮನೆ ಕ್ಲೀನ್ ಮಾಡ್ಕೊತಿರ್ತೀನಿ. ಹಾಗೆ ಸ್ವಲ್ಪ ಪಾತ್ರೆಗಳಿದ್ದಾವೆ, ಈಗ ಸಾಂಬಾರಿಗೆ ಇಕ್ಬಿಟ್ಟು ಪಾತ್ರೆ ವಾಶ್ ಮಾಡ್ಬೇಕು ನೋಡಿ. ಎಲ್ಲ ಪಾತ್ರೆ ಎಲ್ಲ ಹಾಗೆ ಬಿದ್ದಿದ್ದಾವೆ ಬೆಳಗ್ಗೆ ತಿಂದಿರೋವೆಲ್ಲ. ಮತ್ತು ಈಗ ಪಾತ್ರೆ ಎಲ್ಲ ವಾಶ್ ಮಾಡಿದೆ ಅಲ್ಲಿಗೆ. ಮತ್ತು ಸಾಂಬಾರು ರೆಡಿ ಆಯಿತು, ಅಲ್ಲಿಗೆ ಗ್ಯಾಸು ಖಾಲಿ ಆಯಿತು ಈಗ. ಮತ್ತು ನೋಡಿ ಏನು ಮಾಡೋದು ಅಂತ ಥಿಂಕ್ ಮಾಡ್ತಿದ್ದೆ, ಆವಾಗ ನೆನಪಾಯಿತು ನಮ್ಮದೇ campingstove ಇದೆಯಲ್ಲ, ಯಾಕೆ ಟೆನ್ಷನ್ ತೊಗೊಳೋದಂತೇಳಿ ಆವಾಗ ಅದನ್ನು ಇಕ್ಬಿಟ್ಟು ಅಡುಗೆ ಎಲ್ಲ ರೆಡಿ ಮಾಡ್ಕೊತಿದ್ದೆ. ಯಾರಿಗಾದ್ರು ಬೇಕಂದರೆ ನೋಡಿ, ಆಲ್ ಓವರ್ ಸರ್ವಿಸ್ ಇದೆ ನಮ್ಮ ಕಡೆ. ಗ್ಯಾಸಂದು ಪ್ರತಿಯೊಂದು ವಸ್ತು ಎಲ್ಲ ಸೇಲ್ ಮಾಡ್ತೀವಿ. ಯಾರಿಗಾದ್ರು ಬೇಕಂದರೆ ಕಾಂಟ್ಯಾಕ್ಟ್ ನಂಬರ್ ಕೊಡ್ತೀನಿ, ಕಾಲ್ ಮಾಡಿ. ಆಲ್ ರೌಂಡ್ ಸರ್ವಿಸ್ ಇರುತ್ತೆ. ಮತ್ತು ಇದರಲ್ಲಿ ನೋಡೋಕ್ಕೆ ಚಿಕ್ಕದಿರ್ಬೋದು campingstove, ತುಂಬ ಚೆನ್ನಾಗಿ ಅಡುಗೆ ಆಗುತ್ತೆ. ಬೇಗ ಬೇಗ ಅಡುಗೆ ಮಾಡ್ಕೋಬೋದು. ಒನ್ ಟೈಮ್ ಅಡುಗೆ ಫುಲ್ ಮಾಡ್ಕೋಬೋದು, ಅನ್ನ ಸಾಂಬಾರು ಮುದ್ದೆ ಎಲ್ಲ. ಇದು ನೋಡೋಕ್ಕೆ ಚಿಕ್ಕದು ಅಂತೇಳಿ ನನಗೂ ನಂಬೋಕ್ಕಾಗ್ತಿರ್ಲಿಲ್ಲ, ಅದಕ್ಕೆ ಒಂದ್ಸಲ ಟ್ರೈ ಮಾಡಿ ನೋಡೋಣ ಅಂತ ಅಡುಗೆ ಎಲ್ಲ ಮಾಡಿದೆ. ತುಂಬ ಚೆನ್ನಾಗಿ ಬೇಗ ಅಡುಗೆ ಮಾಡ್ಬೋದು, ಹಾಗೆ ಒನ್ ಟೈಮ್ ಅಡುಗೆ ಮಾಡ್ಕೊಬೋದು. ಈಗ ಅಡುಗೆ ರೆಡಿ ಆಯಿತು. ನಾನು ನನ್ನ ಮಕ್ಕಳು ಕುತ್ಕೊಂಡು ಊಟ ಮಾಡ್ತಾಯಿದ್ದೀವಿ.
ಬಿಸಿ.
ಮುದ್ದೆ ಊಟ ಮಾಡಿಬಿಟ್ಟು ಮತ್ತು ನಮ್ಮ ಸಿಸ್ಟರ್ಗೆ ಸ್ವಲ್ಪ ಗಿಡಗಳು ಬೇಕು ಅಂತ ಊರಿಂದ ಫೋನ್ ಮಾಡಿದರು. ಸರಿ ಆಯಿತು ಅಂತೇಳಿ ತಗೊಂಬರಕ್ಕೆ ಹೋಗಿದ್ವಿ. ಮತ್ತು ಅವ್ರಿಗೆಲ್ಲ ಗಿಡ ತೊಗೊಂಡಿದ್ದೆಲ್ಲ ಆಯಿತು. ನಮ್ಮ ಐದ ಅವರು ಊರಿಗೆ ಹೋಗ್ತಿದ್ದಾರಲ್ಲ, ಅವ್ರು ತೊಗೊಂಡೋಗ್ತಾರೆ ಈಗ. ಮತ್ತು ಈಗ ಮನೆಗೆ ಹಂಗೆ ರಿಟರ್ನ್ ಬಂದ್ವಿ. ಮತ್ತು ಇವತ್ತು ಸಂಡೇ ಅಲ್ಲ, ಏನು ಮಾಡೋದು ಅಂತೇಳಿ ನೋಡ್ತಾಯಿದ್ವಿ. ಎಲ್ಲರೂ ಅಂದ್ಕೊಂಡ್ರು ಮೂವಿ ನೋಡೋಕೆ ಹೋಗೋಣ ನಡೀರಿ ಅಂತ. ಅದಕ್ಕೆ ಫ್ಯಾಮಿಲಿ ಫುಲ್ ಎಲ್ಲ ಹೋಗ್ತಾಯಿದ್ವಿ ಮೂವಿ ನೋಡೋದಕ್ಕೆ ಕಾರಲ್ಲಿ. ಮೂವಿ ನೇಮ್ ಬಂದು ಎಕ್ಕ ಅಂತ. ತುಂಬ ಚೆನ್ನಾಗಿದೆ ಮೂವಿ, ಎಲ್ಲರೂ ಹೇಳ್ತಿದ್ದಾರೆ. ಅದಕ್ಕೆ ನಾವು ಒಂದ್ಸಲ ಟ್ರೈ ಮಾಡೋಣ ಅಂತ ಈಗ ಹೋದ್ವಿ. ಹಾಗೆ ಸ್ವಲ್ಪ ವೀಡಿಯೋ ಮಾಡ್ಕೊಂಡಿದ್ದೆ ನೋಡಿ, ತೋರಿಸ್ತೀನಿ. ತುಂಬ ಚೆನ್ನಾಗಿದೆ ಮೂವಿ ಅಂತೂ. ಹಾಗೆ ಒಂದು ಸಾಂಗ್ದು ವೀಡಿಯೋ ಮಾಡ್ಕೊಂಡಿದ್ದೆ ಸ್ವಲ್ಪ, ಅದು ಶೇರ್ ಮಾಡ್ತೀನಿ ನೋಡಿ.
ಮೂವಿ ಅಂತೂ ತುಂಬ ಚೆನ್ನಾಗಿತ್ತು. ನಾವು ಮಕ್ಕಳಾದಾಗಲಿಂದ ಇದು ಎರಡನೇ ಮೂವಿಗೆ ಹೋಗಿದ್ದೀವಿ. ಮುಂಚೆ ಯಾವ್ದು ರಿಲೀಸ್ ಆದರೂ ಹೋಗ್ತಾಯಿದ್ವಿ. ಈಗ ಮಕ್ಕಳಾಗಿರೋ ಕಾರಣಕ್ಕೆ ಜಾಸ್ತಿ ಹೋಗ್ತಿಲ್ಲ, ಹೆದ್ರ್ಕೊತಾರೆ ಅಂತೇಳಿ. ಮತ್ತು ಇನ್ನೇನು ಮೂವಿನೂ ಕಂಪ್ಲೀಟ್ ಆಯಿತು, ಮುಗಿಸ್ಕೊಂಬಂದ್ವಿ. ಮಕ್ಕಳು ಮೂವಿ ನೋಡಿಬಿಟ್ಟು ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ರು. ಮತ್ತು ಮೂವಿ ಮುಗಿಸ್ಕೊಂಡು ಮನೆಗೆ ರಿಟರ್ನ್ ರಿಟರ್ನ್ ಬಂದ್ವಿ. ಈಗ ನೋಡಿ ಮನೆಗೆ ಹೋಗ್ತಾ ಇದ್ದೀವಿ. ಟ್ರಾಫಿಕ್ ತುಂಬ ಇದೆ ಸಂಡೇ ಆಗಿರೋದ್ರಿಂದ. ಯಾರಿಗಾದ್ರು ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ನಾಳೆ ಸಿಗೋಣ guys. Thank you for watching.